ನವರಾತ್ರಿ ಮಹೋತ್ಸವವು ಅತ್ಯಂತ ಮುಖ್ಯವಾದ ಒಂದು ಪರ್ವವಾಗಿರುತ್ತದೆ. ಅದರ ಹೆಸರೇ ಅದನ್ನು ಪ್ರಮಾಣಿಸುವಂತೆ 9 ಅಹೋರಾತ್ರಿಗಳಲ್ಲಿ ಹಿಂದೂಗಳೇ ಮೊದಲಾದ ಸರ್ವಧರ್ಮೀಯರು, ಎಲ್ಲ ವರ್ಣದವರು, ಎಲ್ಲ ಆಶ್ರಮದವರು ಅವರವರ ಆಚಾರ ಪರಂಪರಾಗತ ಪದ್ಧತಿಗಳಂತೆ ಆಚರಿಸಿಕೊಂಡು ಬರುತ್ತಿದ್ದಾರೆ. ವಿಜಯದಶಮಿ ಎಂದೇ ಪ್ರಖ್ಯಾತವಾದ ಈ ಉತ್ಸವವನ್ನು ಸೇರಿಸಿಕೊಂಡಾಗ ಇದೇ ನವರಾತ್ರೋತ್ಸವವು ದಶಾಹ ಅಥವಾ ದಸರಾ ಎಂಬ ಹೆಸರನ್ನು ಪಡೆದುಕೊಳ್ಳುತ್ತದೆ. ದಸರಾವನ್ನು ದಶಹರ ಎಂದು ಕರೆಯುವ ವಾಡಿಕೆಯೂ ಇದೆ. ಇದಕ್ಕೆ ಕಾರಣವೇನೆಂದರೆ ಈ ಹಬ್ಬದಲ್ಲಿ ಯಾರು ಭಕ್ತಿಯಿಂದ ಪಾಲ್ಗೊಂಡು ಯಥಾಶಕ್ತಿ ಆಚರಿಸಿಕೊಂಡು ಬರುತ್ತಾರೋ ಅಂಥವರು ತಮ್ಮ ಜೀವಿತ ಕಾಲದಲ್ಲಿ ಅಥವಾ ಸಂಚಿತ ಕರ್ಮಗಳಲ್ಲಿ ಇರುವಂಥ 5 ಮಹಾಪಾತಕಗಳನ್ನು ಹಾಗೂ 5 ಉಪಪಾತಕಗಳನ್ನು ನಾಶ ಮಾಡಿಕೊಳ್ಳುತ್ತಾರೆ ಎಂಬುದೇ ದಶಹರಾದ ಅರ್ಥಚಿಂತನವಾಗಿದೆ. ಯಾವುದವು ಪಂಚಮಹಾಪಾತಕಗಳೆಂದರೆ 1 ಬ್ರಹ್ಮಹತ್ಯೆ ಅಥವಾ ಗೋಹತ್ಯೆ, 2 ಜೂಜಾಟ, ಬೆಟ್ಟಿಂಗ್ ಇತ್ಯಾದಿ, 3 ಬಂಗಾರ ಕದಿಯುವುದು, 4 ಗುರುತಲ್ಪ ಗಮನ ಮತ್ತು ಸುರಾಪಾನ ಮುಂತಾದ ವ್ಯಸನಗಳು. ಉಪಪಾತಕಗಳೆಂದರೆ 1 ಖಂಡಿಸಿದ ಆಹಾರವನ್ನು ತಿನ್ನುವುದು, 2 ಅಗ್ನಿಹೋತ್ರವನ್ನು ತ್ಯಜಿಸುವುದು, 3 ದೇವತೆಗಳ ಮತ್ತು ಋಷಿಗಳ ಋಣವನ್ನು ತೀರಿಸದೇ ಇರುವುದು, 4 ಸ್ತ್ರೀ ಹತ್ಯೆ ಎಸಗುವುದು ಮತ್ತು 5 ಕಾರ್ಮಿಕ ಅಥವಾ ವ್ಯಾಪಾರಿಯನ್ನು ಹತ್ಯೆ ಮಾಡುವುದು. ದುರ್ಗಾ ಸಪ್ತಶತಿಯಲ್ಲಿ ಬರುವ ಆಯ್ದ 7 ಪ್ರಮುಖ ಸ್ತೋತ್ರಗಳನ್ನು ಸಪ್ತಶ್ಲೋಕಿ ಎಂದು ಕರೆಯುತ್ತಾರೆ. ಈ 7 ಶ್ಲೋಕಗಳು ಇಡೀ ದೇವಿ ಮಹಾತ್ಮೆಯ ಸಾರವನ್ನು ಪ್ರಕಟಿಸುತ್ತವೆ. ಇದನ್ನು 7 ದಿವಸಗಳ ಕಾಲ ಪಾರಾಯಣ ಮಾಡುವುದರಿಂದ ಮನದ ಇಷ್ಟಾರ್ಥ ಸಿದ್ಧಿಯಾಗುವುದೆಂದು ಹೇಳಲಾಗಿದೆ. ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡಲು ಸಾಧ್ಯವಾಗದಿದ್ದಲ್ಲಿ ಕೇವಲ ಸಪ್ತಶ್ಲೋಕಿಯನ್ನು ಪಠಣೆ ಮಾಡಿದರೆ ಅದೇ ಫಲ ಸಿಗುವುದು ಎಂದೂ ಹೇಳಲಾಗಿದೆ. ದೇವಿಯು ನಾಮಪಾರಾಯಣ ಪ್ರೀತೆ ಆಗಿರುವುದರಿಂದ ಸಪ್ತಶ್ಲೋಕಿ ಪಾರಾಯಣದಿಂದ ಆಕೆಯು ಸುಪ್ರಸನ್ನಳಾಗುತ್ತಾಳೆ. ದೇವಿಯೇ ಭಗವಾನ್ ಶಿವನಿಗೆ ಈ ಸಪ್ತಶ್ಲೋಕಿಯನ್ನು ಉಪದೇಶಿಸಿದಳೆಂದು ಹೇಳಲಾಗಿದೆ. ನವರಾತ್ರಿಯಲ್ಲಿ ಹಾಗೂ ತ್ರಿಸಂಧ್ಯೆಗಳಲ್ಲಿ ಮನೆ ಮನೆಗಳಲ್ಲಿ ಸಪ್ತಶ್ಲೋಕಿಯನ್ನು ಪಠಿಸುವ ವಾಡಿಕೆ ಇದೆ. ಶ್ರೀ ದೇವಿ ಮಹಾತ್ಮೆಯಂತೆ ಶ್ರೀಮದ್ ದೇವಿ ಭಾಗವತವು ತುಂಬ ಪುರಸ್ಕೃತವಾದ ಗ್ರಂಥವೆಂದು ಪರಿಗಣಿಸಲಾಗಿದೆ. ಶಾಕ್ತ ಸಂಪ್ರದಾಯದ ಪ್ರಕಾರ ದೇವಿ ಮಹಾತ್ಮೆಯ ನಂತರದ ಸ್ಥಾನ ದೇವಿ ಭಾಗವತಕ್ಕೇನೇ ಒದಗಿ ಬಂದಿದೆ. ವೇದವ್ಯಾಸರಿಂದ ವಿರಚಿಸಲ್ಪಟ್ಟ ಒಂದು ಮಹಾಪುರಾಣವೆಂದೇ ಕರೆದಿದ್ದಾರೆ. ಇದರಲ್ಲಿ 12 ಸ್ಕಂಧಗಳು, 318 ಅಧ್ಯಾಯಗಳು ಹಾಗೂ 18,000 ಶ್ಲೋಕಗಳಿಂದ ಆವೃತವಾಗಿದೆ. ದೇವಿ ಭಾಗವತದಲ್ಲಿ ದೇವಿಯೇ ಜನನಿಯಾಗಿ ಪರಬ್ರಹ್ಮ ಸ್ವರೂಪಿಣಿಯಾಗಿ ವಿಜೃಂಭಿಸುತ್ತಾಳೆ. ಅವಳ ಒಂದು ಧ್ಯೇಯವಾಕ್ಯ ಹೀಗಿದೆ: ಸರ್ವಂ ಖಲ್ವಿದಂ ಏವಾಹಂ ನಾನ್ಯತ್ ಅಸಿ ಸನಾತನಂ. ಅಂದರೆ ಈ ಎಲ್ಲ ಜಗತ್ತು ನಾನೇ ಆಗಿದ್ದೇನೆ, ನನ್ನ ಹೊರತು ಬೇರಾವ ವಸ್ತು ಇಲ್ಲ ಇನ್ನೊಂದೆಡೆ ಹೇಳ್ತಾಳೆ, ನಾನು ಈ ಜಗತ್ತಿನಲ್ಲಿ ಸಮಸ್ತ ಜೀವಿಗಳ ಉಚಿತಾನುಚಿತ ಕರ್ಮಗಳಿಗೆಲ್ಲ ಸಾಕ್ಷೀಭೂತಳಾಗಿರುವೆನು. ಧರ್ಮ ಸಂಸ್ಥಾಪನಾರ್ಥ, ದುಷ್ಟ ನಿಗ್ರಹಾರ್ಥ ಹಾಗೂ ಸಾಧು ಸಂತರ ರಕ್ಷಣಾರ್ಥ ನಾನು ಅನೇಕ ಅವತಾರಗಳನ್ನು ಪ್ರಕಟಪಡಿಸುತ್ತೇನೆ. ಹಾಗೇನೇ ಮುಂದುವರಿದು, ನಾನು ನಿರ್ಗುಣ ನಿರಾಕಾರ ಅನಾದಿ ಸ್ವರೂಪಳಾಗಿದ್ದೇನೆ. ನನ್ನ ಮಾಯಾಶಕ್ತಿಯೊಂದಿಗೆ ನಾನು ಒಡಗೂಡಿದಾಗ ಸಗುಣಳಾಗಿ ಸೃಷ್ಟಿ ಸ್ಥಿತಿ ಲಯಾದಿಗಳಿಗೆ ಕಾರಣಳಾಗುತ್ತೇನೆ. ನನ್ನ ಮಾಯಾಶಕ್ತಿಯ ಗೂಢ ರಹಸ್ಯವು ಯೋಗಿ ಮುನಿಗಳಿಂದಲೂ ತಿಳಿಯಲು ಅಶಕ್ಯವೇ ಸರಿ. ಸೃಷ್ಟಿಯೊಳಗಿನ ಎಲ್ಲ ಪ್ರಾಣಿಗಳು ಮಾಯೆಯ ಅಧೀನವಾಗಿರುವವು. ಅಜೇಯವಾದ ಮಾಯೆಯನ್ನು ಜಯಿಸಿರುವೆನೆಂದು ಹೇಳುವುದು ಸಾಹಸದ ಮಾತೇ ಸರಿ. ಒಮ್ಮೆ ಜನಮೇಜಯ ರಾಜನು ಪರಾಶರಂದನ ವ್ಯಾಸ ಮಹರ್ಷಿಯಲ್ಲಿ ಕೇಳುತ್ತಾನೆ, ಭಗವನ್, ದೊಡ್ಡ ದೊಡ್ಡ ಋಷಿ ಮಹರ್ಷಿಗಳು ದೇವತೆಗಳು ಮೋಹಜಾಲದಲ್ಲಿ ಸಿಲುಕಿಕೊಂಡು ನಾನಾ ಕಷ್ಟ ನಷ್ಟಗಳಿಗೆ ಗುರಿಯಾಗುತ್ತಿರುವುದನ್ನು ಕೇಳಿದರೆ ನನಗೆ ಪರಮಾಶ್ಚರ್ಯವಾಗುವುದು. ನೀನು ಪರಮಜ್ಞಾನಿಯು, ನನ್ನ ಸಂದೇಹವನ್ನು ಪರಿಹರಿಸಬೇಕು ಎಂದು ಭಿನ್ನವಿಸಿದನು. ವ್ಯಾಸಮುನಿಯು, ಹೇ ಜನಮೇಜಯ ರಾಜ, ಬ್ರಹ್ಮದೇವನ ಪುತ್ರನಾದ ದೇವರ್ಷಿ ನಾರದನು ಪರಮ ತಪಸ್ವಿಯು ಮಹಾಜ್ಞಾನಿಯು ಶಾಂತ ಸ್ವರೂಪನು ಸರ್ವತ್ರ ಸಂಚಾರ ಸಾಮರ್ಥ್ಯವುಳ್ಳವನು ಇರುವನು. ಇಂತಹ ಮಹಾತ್ಮನು ಕೂಡ ಜಗದಂಬೆಯ ಮಾಯೆಯ ಪ್ರಭಾವಕ್ಕೆ ಒಳಗಾಗದೆ ಉಳಿಯಲಿಲ್ಲವಂತೆ. ಹೀಗಿದ್ದ ಮೇಲೆ ಸಾಮಾನ್ಯರ ಪಾಡೇನು ಹೇಳು ಎಂದನು. ಆಗ ಜನಮೇಜಯನು, ದಯಮಾಡಿ ನಾರದ ಮಹರ್ಷಿಯು ಮೋಹವಶನಾದ ಬಗ್ಗೆ ಹೇಗೆ ವಿಶದಪಡಿಸಬೇಕು ಗುರುವೇ ಎಂದು ಬೇಡಿದನು. ಆಗ ವ್ಯಾಸರು ಹೇಳಿದರು, ರಾಜೇಂದ್ರ, ದೇವರ್ಷಿ ನಾರದನು ಅವನ ಸೋದರಿಯ ಮಗನಾದ ಪರ್ವತ ಮಹಾಮುನಿಯು ಸ್ವರ್ಗದಿಂದ ಹೊರಟು ಭಾರತ ವರ್ಷದಲ್ಲಿ ಇಳಿದರು. ಅವರು ತೀರ್ಥಾಟನೆ ಮಾಡುತ್ತಲೂ ಆಶ್ರಮಗಳನ್ನು ಸಂದರ್ಶಿಸುತ್ತಲೂ ಸಂಚರಿಸತೊಡಗಿದರು. ಇಕ್ಷ್ವಾಕು ವಂಶದಲ್ಲಿ ಅಂಬರೀಷನೆಂಬ ಅಯೋಧ್ಯ ರಾಜನು ಮಹಾವಿಷ್ಣು ಭಕ್ತನಾಗಿದ್ದನು. ತಪಸ್ಸು ಮಾಡಿ ಶ್ರೀ ಮಹಾವಿಷ್ಣುವಿನಿಂದ ಎರಡು ವರಗಳನ್ನು ಪಡೆದಿದ್ದನು. ಯಾರೇ ಬಂದು ತನ್ನ ಜೊತೆ ಜಗಳ ಮಾಡಿದರೂ, ತೊಂದರೆ ಕೊಟ್ಟರೂ, ಯುದ್ಧ ಮಾಡಿದರೂ ವಿಷ್ಣುದೇವನೇ ಬಂದು ಸಹಾಯ ಮಾಡಬೇಕು ಎನ್ನುವುದು ಅವನ ಮೊದಲನೇ ವರ. ಶ್ರೀ ವಿಷ್ಣುವೇ ತನ್ನ ಮಗಳ ಕೈ ಹಿಡಿಯಬೇಕು ಎನ್ನುವುದು ಮತ್ತೊಂದು ವರ. ಅಂಬರೀಷನಿಗೆ ಒಬ್ಬ ಮಗಳಿದ್ದಾಳೆ, ಅವಳ ಹೆಸರು ಶ್ರೀಮತಿ. ಅದ್ಭುತ ಸೌಂದರ್ಯದ ರಾಶಿ ಅವಳು. ಸೌಂದರ್ಯಕ್ಕೆ ಸೌಂದರ್ಯವೆಂದು ಹೇಳಬಹುದಾದ ಶ್ರೀಮತಿಯನ್ನು ಒಂದು ಬಾರಿ ಸ್ವರ್ಗದಿಂದ ಇಳಿದು ಬಂದ ನಾರದನು ಮತ್ತು ಪರ್ವತನು ನೋಡಿದರು. ಇಬ್ಬರೂ ಶ್ರೀಮತಿಯನ್ನು ನೋಡಿ ಮೋಹಗೊಂಡಿದ್ದರು. ಅಂಬರೀಷನ ಬಳಿಗೆ ಬಂದು ನಾರದ ಪರ್ವತರಿಬ್ಬರು, ಶ್ರೀಮತಿಯನ್ನು ನನಗೇ ಕೊಟ್ಟು ಮದುವೆ ಮಾಡು, ನನಗೇ ಕೊಟ್ಟು ಮದುವೆ ಮಾಡು ಎಂದು ದುಂಬಾಲು ಬಿದ್ದರು. ಮಹಾಮುನಿಗಳೇ, ನನಗೆ ಇರುವುದು ಒಬ್ಬಳೇ ಮಗಳಲ್ಲ, ನೀವಿಬ್ಬರು ಅವಳನ್ನು ಮದುವೆ ಆಗ ಬಯಸಿದ್ದೀರಿ, ಇದು ಹೇಗೆ ಸಾಧ್ಯ? ಹಾಗಾದರೆ ಒಂದು ಕೆಲಸ ಮಾಡಿರಿ, ಬರುವ ಹುಣ್ಣಿಮೆಯ ದಿನದಂದು ನೀವಿಬ್ಬರೂ ಬಂದು ಬಿಡಿರಿ. ನಿಮ್ಮ ಇಬ್ಬರಿಗಾಗಿಯೇ ಚಿಕ್ಕ ಸ್ವಯಂವರವನ್ನು ನಾನು ಏರ್ಪಡಿಸುತ್ತೇನೆ. ನನ್ನ ಮಗಳಿಗೆ ಇಷ್ಟವಾದರೆ ನಿಮ್ಮಿಬ್ಬರಲ್ಲಿ ಒಬ್ಬರನ್ನು ವರಿಸುತ್ತಾಳೆ. ಯಾವುದೇ ಕಾರಣದಿಂದ ನಿಮ್ಮ ಇಬ್ಬರನ್ನು ತಿರಸ್ಕರಿಸಿದರೂ ನೀವು ಸಿಟ್ಟಾಗಬಾರದು ಎಂದನು ಅಂಬರೀಷನು.
ಪರ್ವತ ನಾರದರಿಬ್ಬರೂ ಒಪ್ಪಿದರು. ಪರ್ವತನೂ ನಾರದನು ಇಬ್ಬರೂ ಗೆಳೆಯರಂತೆ ಇರುತ್ತಾರೆ. ಇಬ್ಬರೂ ಮಹರ್ಷಿಗಳೇ, ಇಬ್ಬರೂ ತ್ರಿಲೋಕ ಸಂಚಾರಿಗಳೇ, ಇಬ್ಬರೂ ಬ್ರಹ್ಮಚಾರಿಗಳೇ, ಇಬ್ಬರೂ ನಾರಾಯಣದ ಭಕ್ತರೇ. ಇಲ್ಲಿವರೆಗೂ ಒಬ್ಬರ ಮೇಲೆ ಒಬ್ಬರಿಗೆ ಮಹಾ ಅಭಿಮಾನ ಸಲುಗೆ ಇತ್ತು. ಶ್ರೀಮತಿಯ ಕಾರಣದಿಂದಾಗಿ ಇಬ್ಬರಲ್ಲಿಯೂ ಈಗ ವಿರಸ ಮೂಡಿತು. ಆ ಜನ್ಮ ಬ್ರಹ್ಮಚಾರಿಗಳಾದ ನಾರದ ಋಷಿ, ಪರ್ವತ ಋಷಿ ಶ್ರೀಮತಿಯ ಸೌಂದರ್ಯಕ್ಕೆ ಮರುಳಾಗಿ ಮದುವೆಗೆ ಸಿದ್ಧರಾಗಿದ್ದಾರೆ. ಶ್ರೀಮತಿಯು ತನಗೇ ದಕ್ಕಬೇಕೆಂದು ನಾರದನು, ತನಗೇನೇ ಒದಗಬೇಕೆಂದು ಪರ್ವತ ಋಷಿ ಯೋಚಿಸುತ್ತಿದ್ದಾರೆ. ನೋಡಿದರ ಹೆಣ್ಣಿನ ಮಾಯೆ ಎಂಥವರನ್ನು ಬಿಡುವುದಿಲ್ಲ. ನಾರದ ಋಷಿ ಪರ್ವತ ಋಷಿ ಒಬ್ಬರಿಗೂ ತಿಳಿಯದಂತೆ ಒಬ್ಬರು ರಹಸ್ಯವಾಗಿ ಶ್ರೀ ಮಹಾವಿಷ್ಣುವನ್ನು ಭೇಟಿಯಾಗಿ ಶ್ರೀಮತಿ ತನ್ನನ್ನೇ ವರಿಸುವ ಉಪಾಯವನ್ನು ಕೇಳಿದರು. ಇಬ್ಬರಿಗೂ ಒಂದೇ ಉಪಾಯವನ್ನು ಹೇಳಿದನು ವಿಷ್ಣುದೇವ. ಮಹಾವಿಷ್ಣುವನ್ನು ಭೇಟಿಯಾದ ನಾರದನ್ನ ಕುರಿತು ವಿಷ್ಣುದೇವ ಹೇಳಿದ, ನಾರದ, ಪರ್ವತನ ಮುಖ ಕೋತಿಯ ಮುಖದಂತೆ ಅವಳಿಗೆ ಕಂಡರೆ ಶ್ರೀಮತಿ ನಿನ್ನನ್ನೇ ವರಿಸ್ತಾಳೆ ಎಂದು ಉಪಾಯವನ್ನು ಹೇಳಿದನು. ನಾರದನೆಂದ, ಸ್ವಾಮಿ, ಹೇಗಾದರೂ ಬರುವ ಹುಣ್ಣಿಮೆಯ ದಿನದಂದು ಪರ್ವತನ ಮುಖ ಕೋತಿಯ ಮುಖದಂತೆ ಕಾಣುವ ಹಾಗೆ ಮಾಡಿರಿ ಎನ್ನುತ್ತಾ ಸ್ವಾಮಿಯ ಕಾಲಿಗೆ ಬಿದ್ದನು ನಾರದ. ಅಂಗೀಕರಿಸಿದ ವಿಷ್ಣು ತಥಾಸ್ತು ಎಂದ. ನಾರದನಿಗೆ ಸಂತೋಷವಾಯಿತು. ಯಾರೂ ಇಲ್ಲದ ಸಮಯದಲ್ಲಿ ಪರ್ವತ ಋಷಿ ಬಂದು ವಿಷ್ಣುವಿನಲ್ಲಿ, ಸ್ವಾಮಿ, ಶ್ರೀಮತಿಯ ಸ್ವಯಂವರದಲ್ಲಿ ಅವಳು ನನ್ನನ್ನೇ ವರಿಸುವ ಉಪಾಯವನ್ನು ಹೇಳಿರಿ ಪ್ರಭು ಎಂದು ಕೇಳಿದನು. ನಾರದನ ಮುಖ ವಾನರನ ಮುಖದಂತೆ ಆಗಿಬಿಟ್ಟರೆ ಅವಳು ನಿನ್ನನ್ನೇ ವರಿಸುತ್ತಾಳೆ ಪರ್ವತ ಎಂದನು ಸ್ವಾಮಿ. ಪ್ರಭೋ, ದಯವಿಟ್ಟು ಸ್ವಯಂವರ ಸಮಯಕ್ಕೆ ನಾರದನ ಮುಖ ವಾನರ ಮುಖವಾಗಿ ಅವಳಿಗೆ ಕಾಣುವಂತೆ ಮಾಡಿ ನನ್ನನ್ನು ಗೆಲ್ಲಿಸಿ ಸ್ವಾಮಿ ಎಂದು ಅಂಗಲಾಚಿ ಕಾಲಿಗೆರಗಿದ ಪರ್ವತ. ತಥಾಸ್ತು ಎಂದ ವಿಷ್ಣು. ಅಂಬರೀಷನಿಗೆ ಶ್ರೀ ಮಹಾಲಕ್ಷ್ಮಿಯ ಅಂಶದಲ್ಲಿ ಶ್ರೀಮತಿ ಹುಟ್ಟಿದ್ದಾಳೆ. ತನ್ನ ಮಗು ವಿಷ್ಣು ಸತಿಯಾಗಬೇಕೆಂಬುದು ಅಂಬರೀಷನ ಆಸೆ. ಆದರೂ ವಿಷ್ಣು ಭಕ್ತರೇ ಆದ ನಾರದ ಪರ್ವತರ ಮನಸ್ಸುಗಳಿಗೆ ನೋವುಂಟು ಮಾಡುವುದು ತರವಲ್ಲ ಎಂದು ಬಗೆದು ಶ್ರೀ ವಿಷ್ಣುವೇ ಗತಿ ಎಂದು ಗೃಹ ಸ್ವಯಂವರಕ್ಕೆ ಸಿದ್ಧಪಡಿಸಿದ್ದಾನೆ. ನಾರದನು ಪರ್ವತನು ಗೃಹ ಸ್ವಯಂವರಕ್ಕೆ ಬಂದರು. ನಾರದನ ಮುಖವನ್ನು ಪರ್ವತನು, ಪರ್ವತನ ಮುಖವನ್ನು ನೋಡಿ ನಾರದನು ಒಳಗೊಳಗೆ ಮುಸಿ ಮುಸಿ ನಗುತ್ತಿದ್ದರು. ಅಂಬರೀಷನು ಸರ್ವಾಂಗ ಸುಂದರಿಯಾದ ಮದುಮಗಳ ವೇಷಭೂಷಣದೊಂದಿಗೆ ಶ್ರೀಮತಿಯನ್ನು ಕರೆಯಿಸಿದನು. ಅವಳು ನಾರದ ಪರ್ವತರಿಬ್ಬರನ್ನು ನೋಡಿ, ಅಪ್ಪ, ಇವರಿಬ್ಬರೂ ಮಾನವರಲ್ಲ, ವಾನರರು, ಇವರು ನನಗೆ ಬೇಡ ಎಂದು ಇಬ್ಬರನ್ನು ತಿರಸ್ಕರಿಸಿದಳು ಶ್ರೀಮತಿ. ಆಗ ನಾರದ ಪರ್ವತರಿಗೆ ಇಬ್ಬರಿಗೂ ಹೊಳೆಯಿತು, ನಾವಿಬ್ಬರೂ ನಮ್ಮದೇ ಆದ ದುರ್ಬುದ್ಧಿಯಿಂದ ಸ್ವಾರ್ಥತನದಿಂದ ಮೋಸ ಹೋಗಿದ್ದೇವೆ ಎಂದು ಪರ್ವತ ನಾರದರಿಬ್ಬರು ಒಬ್ಬರನ್ನೊಬ್ಬರು ಅಪ್ಪಿಕೊಂಡು ಗೋಳೋ ಎಂದು ದುಃಖಿಸಿದರು. ಇದಾದ ಕೆಲವೇ ದಿನಗಳಲ್ಲಿ ಪರ್ವತ ನಾರದರಿಬ್ಬರು ಸುರಲೋಕದಿಂದ ಭೂಲೋಕಕ್ಕೆ ಬರುತ್ತಾ ಅಯೋಧ್ಯ ನಗರದ ಉದ್ಯಾನವನದಲ್ಲಿ ಒಂದು ಅಪೂರ್ವವಾದ ದೃಶ್ಯವನ್ನು ಕಂಡು ಕಕ್ಕಾಬಿಕ್ಕಿಯಾದರು. ಆ ಉದ್ಯಾನವನದಲ್ಲಿ ನಮ್ಮ ನಾರಾಯಣ ದೇವರು ಶ್ರೀಮತಿ ಜೊತೆ ಪ್ರಣಯ ಕೇಳಿಯೊಂದಿಗೆ ವಿನೋದಿಸುತ್ತಿರುವುದನ್ನು ಕಂಡು ಬೆಚ್ಚಿದರು.
ರೊಚ್ಚಿನಿಂದ ತಡೆಯಲಾಗದಷ್ಟು ಸಿಟ್ಟು ಬಂತು ಇಬ್ಬರಿಗೂ. ವಿಷ್ಣುದೇವ, ನಮಗೆ ವಾನರ ರೂಪಗಳನ್ನು ಕಲ್ಪಿಸಿ ಶ್ರೀಮತಿಯನ್ನು ಉಪಾಯದಿಂದ ಸ್ವಂತ ಮಾಡಿಕೊಂಡಿರುವೆಯಾ? ನಿನಗೆ ಮುಂಬರುವ ಅವತಾರದಲ್ಲಿ ವಾನರರೇ ಸಹಾಯಕರಾಗಲಿ. ಯತಿಗಳಾದ ನಮ್ಮನ್ನು ಸತಿ ವಿಯೋಗದಿಂದ ಹದಗೆಡಿಸಿರುವೆಯಲ್ಲ, ನೀನು ಕೂಡ ಸತಿ ವಿಯೋಗದಿಂದ ನರಳುವಂತಾಗಲಿ ಎಂದು ನಾರದ ಪರ್ವತರಿಬ್ಬರೂ ಶಪಿಸಿದರು. ಆವೇಶದಿಂದ ಹಿಂದೆ ಮುಂದೆ ನೋಡದೆ ಬುದ್ಧಿ ವಿನಿಮಯವಿಲ್ಲದೆ ನಾರಾಯಣ ದೇವರನ್ನು ಶಪಿಸಿದ್ದಕ್ಕಾಗಿ ನಾರದ ಪರ್ವತರಿಬ್ಬರು ಗೋಳೋ ಎಂದು ಅತ್ತರು, ಪರಿತಾಪಪಟ್ಟರು. ಅನುದಿನವೂ ಅನುಕ್ಷಣವೂ ನಾರಾಯಣ ಸ್ಮರಣೆ ಮಾಡುತ್ತಾ ಸಂಚರಿಸುವ ತಮ್ಮಿಂದಲೇ ದೇವದೇವನಿಗೆ ಅಪರಾಧವಾಗಿದೆ ಎಂದು ದುಃಖಿಸಿದರು. ಕೂಡಲೇ ವಿಷ್ಣುದೇವನ ಬಳಿಗೆ ಬಂದು ಪಾದಗಳನ್ನು ಹಿಡಿದರು. ಓ ದೇವದೇವ, ಜಗದೀಶ, ಪರಾತ್ಪರ, ನಿನ್ನ ಭಕ್ತರಾದ ನಮ್ಮಿಂದಲೇ ಅಪಚಾರವಾಗಿದೆ, ಅನ್ಯಾಯವಾಗಿದೆ, ಅಗೌರವವಾಗಿದೆ, ಅಕ್ಷಮ್ಯ ಅಪರಾಧ ಮಾಡಿಬಿಟ್ಟಿದ್ದೇವೆ ಪ್ರಭೋ ಎಂದರು ಇಬ್ಬರೂ ಋಷಿಗಳು. ಅಂಥ ಅಪಚಾರವೇನಾಗಿದೆ ಎಂದನು ವಿಷ್ಣು. ಹೇಳಲು ಬಾಯಿ ಬರುತ್ತಿಲ್ಲ ಎಂದನು ನಾರದನು. ನಾರದ, ನೀವಿಬ್ಬರು ನನಗೆ ಪುತ್ರ ಸಮಾನರು. ನಿಮ್ಮ ತಪ್ಪುಗಳನ್ನು ಅಪರಾಧಗಳನ್ನು ನಾನಲ್ಲದೆ ಮತ್ತಾರು ಸಹಿಸುತ್ತಾರೆ? ಶ್ರೀಮತಿ ನಮ್ಮ ವಶವಾಗಲಿಲ್ಲವೆಂಬ ಆವೇಶದಿಂದ ನಾವೇ ನಿನಗೆ ಶಾಪವನ್ನು ನೀಡಿದ್ದೇವೆ ಎಂದನು ನಾರದ. ಏನೆಂದು ಶಾಪವಿತ್ತರಿ ನಾರದ ಕೇಳಿದನು ವಿಷ್ಣು. ಪ್ರತಿಯುಗದಲ್ಲಿಯೂ ಭೂಲೋಕದಲ್ಲಿ ಅವತಾರ ಪುರುಷನಾಗಿ ಜನ್ಮಿಸುವ ನಿನಗೆ ತ್ರೇತಾಯುಗದಲ್ಲಿ ಪತ್ನಿ ವಿಯೋಗ ಮತ್ತು ವಾನರ ಹಿಂಡೆ ಸಹಾಯವಾಗಲಿ ಎಂದು ನಾವಿಬ್ಬರು ಶಪಿಸಿಬಿಟ್ಟಿದ್ದೇವೆ. ಆಯಿತು, ನಿಮ್ಮ ಶಾಪವನ್ನು ಶಿರಸಾವಹಿಸುತ್ತೇನೆ. ತ್ರೇತಾಯುಗದಲ್ಲಿ ರಾಮನಾಮಧಾರಿಯಾಗಿ ನಾನು ಅವತರಿಸಬೇಕಾಗಿದೆ. ಅಂದು ನಿಮ್ಮ ಶಾಪವನ್ನು ನಾನು ಅನುಭವಿಸುತ್ತೇನೆ. ನಾರಾಯಣ ಎನ್ನುತ್ತಾ ದುಃಖಿಸಿದರು ನಾರದ ಪರ್ವತರು. ನಾರದ ಪರ್ವತ, ನನ್ನ ಮಾಯಾಶಕ್ತಿಯ ಪ್ರೇರಣೆಯಿಂದಲೇ ಇದು ನಡೆದೆಯಪ್ಪ. ಇದರಲ್ಲಿ ನೀವಿಬ್ಬರೂ ಕೇವಲ ನಿಮಿತ್ತ ಮಾತ್ರರು. ಇಲ್ಲದಿದ್ದರೆ ಪರಮ ನೈಷ್ಠಿಕ ಬ್ರಹ್ಮಚಾರಿಗಳಾದ ನಿಮಗೆ ಶ್ರೀಮತಿಯನ್ನು ನೋಡಿ ಚಿತ್ತವಿಭ್ರಮೆ ಆಗುತ್ತಿರಲಿಲ್ಲ ಅಲ್ಲವೇ ಎಂದನು ನಾರಾಯಣ. ಹೌದು ಸ್ವಾಮಿ ಎಂದರು ಋಷಿಗಳು. ಪರ್ವತನಿಗೂ ನಾರದನಿಗೂ ದುಃಖೋಪಶಮನವಾಯಿತು, ಮನೋವ್ಯಾಕುಲತೆ ಕಡಿಮೆಯಾಯಿತು. ನಾರಾಯಣ ನಾರಾಯಣ ಎಂದು ಸ್ತುತಿಸುತ್ತಾ ಆನಂದ ಪರವಶರಾದರು.